ಮಾಡಬಾರ್ದು, ಒಂದೇ ಕಡೆ ನೆಟ್ವರ್ಕಿಂಗು, ಜನಗಳು ಮತ್ತೆ ವೆಡ್ಡಿಂಗ್ ಮಾಡೋರ್ ಮಧ್ಯೆ ಒಂದು ನೆಟ್ವರ್ಕಿಂಗು, ಅದು ನಾವು ಕ್ರಿಯೇಟ್ ಮಾಡ್ತಾ ಇರೋದು. ಆಮೇಲೆ ಆಲ್ ಇಂಡಿಯಾದಲ್ಲಿ ಈ ತರ ಎಕ್ಸ್ಪೋ ಫಸ್ಟ್ ಟೈಮ್ ನಡೀತಾ ಇದೆ. ಅಲ್ಲಿ ಜ್ಯುವೆಲ್ರಿ ಮತ್ತೆ ವೆಡ್ಡಿಂಗ್ ಇಂಡಸ್ಟ್ರಿ ಅವರು ಜೊತೆಲಿ ಸೇರಿ ಒಂದೇ ರೂಫ್ ಕೆಳಗಡೆ ಇರ್ತಾರೆ ತ್ರಿಪುರ ವಾಸಿನಿಲಿ. ಇದು ನಮ್ ಗುರಿ ಏನಂದ್ರೆ, ನಮ್ ಬ್ಯಾಂಗ್ಳೂರಿನಿಂದ ನಾವು ಸಾಕಷ್ಟು ಆ, ನಮ್ ನಮ್ ಬೆಂಗಳೂರು ಹೊಸ ಹೊಸದು ಏನ್ ಕ್ರಿಯೇಟ್ ಮಾಡ್ತೀವಿ, ನಮ್ ಬ್ಯಾಂಗ್ಳೂರಿಂದ ಕ್ರಿಯೇಟ್ ಮಾಡ್ತೀವಿ. ನಮ್ ಬ್ಯಾಂಗ್ಳೂರಲ್ಲಿ ಇರೋದು, ನಮ್ ಕರ್ನಾಟಕದಲ್ಲಿ ಇರೋದು ಟ್ಯಾಲೆಂಟು ಕ್ರಿಯೇಟಿವ್ ಬೇಕು. ನಮ್ಮ ಕರ್ನಾಟಕನ ನಾವು ಬ್ರಾಂಡ್ ಮಾಡಬೇಕು, ನಮ್ಮ ಬ್ಯಾಂಗ್ಳೂರ್ನ ನಾವು ಬ್ರಾಂಡ್ ಮಾಡಬೇಕು ಅಂತ ಇದೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾಳೆ ಒಂಬತ್ತುವರೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗತ್ತೆ. ಫ್ರೀ ಎಂಟ್ರಿ ಇದೆ ಎಲ್ಲರಿಗೂ, ಓಪನ್ ಟು ಆಲ್, ಎಲ್ಲರೂ ಬರ್ಬೋದು. ಎಲ್ಲರೂ ಬಂದು ದಯವಿಟ್ಟು ಈ ಎಕ್ಸ್ ಈ ಎಕ್ಸ್ಪೋನ ನಾವು ಸಕ್ಸಸ್ ಮಾಡಬೇಕು. ಇದು ನಮ್ಮ ಎಕ್ಸ್ಪೋ, ನಮ್ಮ ಬ್ಯಾಂಗ್ಳೂರ್ ಎಕ್ಸ್ಪೋ, ನಮ್ಮ ಕರ್ನಾಟಕ ಎಕ್ಸ್ಪೋ. ಆಲ್ ಇಂಡಿಯಾಯಿಂದ ಎಲ್ಲ ಬ್ರಾಂಡ್ಸು ಬರ್ತಾ ಇದ್ದಾರೆ. ದೊಡ್ಡ ದೊಡ್ಡ ಏನ್ ಬ್ರಾಂಡ್ ಇದೆ ಎಲ್ಲ ಬರ್ತಾ ಇದ್ದಾರೆ. ಅದರದ್ದು ಡೀಟೇಲ್ ಆಗಿ ಮಾಹಿತಿ ನಮ್ಮ ಕನ್ವೇನರು ಸುರೇಶ್ ಜಿ ಅವರು ಕೊಡ್ತಾರೆ. ಬಟ್ ಎಲ್ಲ ಬ್ರಾಂಡ್ಸು ಬರ್ತಾ ಇದ್ದಾರೆ, ಎಲ್ಲ ವೆರೈಟೀಸು ಬರ್ತಾ ಇದ್ದಾರೆ. ನಾವು ಬ್ಯಾಂಗ್ಳೂರ್ಗೆ ಆಲ್ ಇಂಡಿಯಾಯಿಂದ ಇಲ್ಲಿ ಎಕ್ಸ್ಪೋರ್ನ, ವಿಸಿಟರ್ಸ್ನ ಮತ್ತೆ ಎಲ್ಲ ಕಡೆಯಿಂದನೂ ಬ್ರಾಂಡ್ಸ್ನ ಬ್ಯಾಂಗ್ಳೂರ್ಗೆ ತರ್ತಾ ಇದ್ದೀವಿ. ಇದು ನಮ್ಮ ಟ್ರಸ್ಟ್ ಇದೆ, ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್ ನಮ್ದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್. ನಾವು ನಮ್ದು ಒಂದು ಗುಡ್ವಿಲ್ ಇದೆ. ಆ ಗುಡ್ವಿಲ್ ಇಂದ ಎಲ್ಲ ಥ್ರೂಔಟ್ ಇಂಡಿಯಾಯಿಂದ ಎಲ್ಲ ಬ್ರಾಂಡ್ಸ್ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ನಾಳೆ ನಿಮ್ಗೆ ಅಲ್ಲಿ ಆ, ಎಲ್ಲ ಬ್ರಾಂಡ್ಸು ಸಿಗ್ತಾರೆ. ಬಟ್ಟೆಯಿಂದ ಹಿಡಿದು ಜ್ಯುವೆಲ್ರಿ ಎಲ್ಲ ಬ್ರಾಂಡ್ಸು ಅಲ್ಲೇ ಸಿಗ್ತಾರೆ. ಅದಕ್ಕೆ ನಾವೇನ್ ಕೇಳ್ಕೊತಾ ಇದೀವಿ ಅಂದ್ರೆ, ತಾವೆಲ್ಲರೂ ಮೀಡಿಯಾದವರು ತಾವೆಲ್ಲರೂ ಅಲ್ಲಿ ಬರಬೇಕು. ನಮ್ಮ ಬ್ಯಾಂಗ್ಳೂರ್ನ ಬ್ರಾಂಡ್ ಮಾಡಕ್ಕೆ ತಾವು ಎಲ್ಲಾ ಮಾಧ್ಯಮದಲ್ಲಿನೂ ನಾಳೆ ಅಲ್ಲಿ ನಡೀತಾ ಇರೋದು ಕಾರ್ಯಕ್ರಮನ ತೋರಿಸ್ಬೇಕು. ಮತ್ತೆ ಎಲ್ಲ.
ಎಲ್ಲೆಲ್ಲ ಹೋಗ್ಬೇಕು? ಫಸ್ಟ್ ನಾವು ಜ್ಯುವೆಲ್ರಿಗೆ ಹುಡುಕ್ಬೇಕು. ಜ್ಯುವೆಲ್ರಿ ಹುಡುಕಿದ ತಕ್ಷಣ ಕಾಡು ಒಂದ್ ಕಡೆ ಇಲ್ಲಿ ಸೀರೆ ಬೇಕು, ಕಂಚಿಪುರ ಹೋಗ್ಬೇಕು. ಇಲ್ಲ ಒಂದು ಬ್ರೈಡಲ್ ಬೇಕು, ಜೈಪುರ್ ಹೋಗ್ಬೇಕು, ಕಲ್ಕತ್ತಾ ಹೋಗ್ಬೇಕು. ಮತ್ತೆ ಒಡವೆ ಬೇಕು, ಸ್ಪೆಷಲ್ ಬಾಂಬೆ ಹೋಗ್ಬೇಕು. ಇಲ್ಲಿ ಬ್ಯಾಂಗ್ಳೂರಲ್ಲಿ ಸುಮಾರು ಬ್ರಾಂಡ್ ಇದೆ, ಅಲ್ಲಿ ಹೋಗ್ಬೇಕು. ಒಂದೊಂದು ಅಂಗಡಿ ಹುಡ್ಕೊಂಡು ಹೋಗ್ಬೇಕು. ಇವಾಗ ಇದು ಮೂರು ದಿವಸ ಎಕ್ಸ್ಪೋ ಏನ್ ಮಾಡಿದೀವಿ, ರೀಸನ್ ಅದೇನೆ, ನಮ್ಮ ಕನ್ನಡ ನಾಡಿಗೆ ಒಂದೇ ರೂಫ್ನಲ್ಲಿ ರೀಸನಬಲ್ ಬೆಲೆಯಲ್ಲಿ ಒಂದು ವೆರೈಟೀಸ್ ಆಫ್ ಜ್ಯುವೆಲ್ರಿ ಸಿಗ್ಬೇಕು. ತಮಗೆ ಗೊತ್ತು, ಇವಾಗ ಬ್ಯಾಂಗ್ಳೂರು ಮೊದಲೇ ಒಂದು ಇಪ್ಪತ್ತು ವರ್ಷ ಹಿಂದೆ ಜ್ಯುವೆಲ್ಲರಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯಾವುದು ಇರಲಿಲ್ಲ. ಬಟ್ ಇವಾಗ Bangalore is a very big hub, ತುಂಬಾನೇ ದೊಡ್ಡ hub. ಭಾಗದ ನಮ್ಮ ಕರ್ನಾಟಕ ಆಗಲಿ ಇಲ್ಲ ಬೇರೆ ಆ, ರಾಜ್ಯಗೆಲ್ಲ ಈ ಜ್ಯುವೆಲ್ರಿ ಹೋಗ್ತಾ ಇದೆ. ಮತ್ತೆ ಇಲ್ಲಿಂದ ಸುಮಾರು ಸಾಕಷ್ಟು ಜ್ಯುವೆಲ್ರಿ ಕೂಡ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸೊ ನಾನು ನಿಮ್ಮ ಮಾಧ್ಯಮ ಮಿತ್ರರಿಂದ ಒಂದೇ ವಿನಂತಿ ಮಾಡ್ತೀನಿ, ದಯವಿಟ್ಟು ನಿಮ್ಮ ಚಾನೆಲ್ ಮುಖಾಂತರ ಇದಕ್ಕೆ ತಾವು ಒಂದು ವ್ಯಾಪಕ ಪ್ರಸಾರ ಮಾಡಿ ಜನಗಳಿಗೆ ಬರಕ್ಕೆ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ನಾವು ನಿಮ್ಗೆ ಅಶ್ಯೂರೆನ್ಸ್ ಕೊಡ್ತೀವಿ, ಜನ ಅಲ್ಲಿ ಬಂದು ತುಂಬಾ ಸಂತೋಷ ಪಡ್ತಾರೆ. ಅಲ್ಲಿ ಒಳ್ಳೆ ಕಡಿಮೆ ಸಮಯದಲ್ಲಿ ಒಳ್ಳೆ ಆಲ್ ಇವಾಗ ಮದುವೆಗೆ ಏನ್ ಬೇಕು ಚೋಟ್ರಿದು ರಿಸೋರ್ಸ್ ಕೂಡ ನಾವು ಅದರಲ್ಲಿ ನಮ್ಮ ಪಾರ್ಟಿಸಿಪೇಟ್ ಇದ್ದಾರೆ. ಅವ್ರು ಯಾವ ರೀತಿ ವೆನ್ಯೂ ಕೊಡ್ತಾರೆ, ಹೆಂಗೆ ಅವ್ರದ್ದು ಚಾರ್ಜಸ್, ರೂಮ್ಸ್ ಎಲ್ಲ ನಿಮ್ಮ ಹತ್ರ ಮಾತಾಡ್ತಾರೆ, ಅವರು ಅವ್ರ ಎಕ್ಸ್ಪ್ರೆಷನ್ ಕೊಡ್ತಾರೆ. ಅದಾದ್ಮೇಲೆ ಚೋಟ್ರಿ ಅವರು ಇದ್ದಾರೆ, ಆಮೇಲೆ ಇವೆಂಟ್ ಪ್ಲಾನರ್ ಇದ್ದಾರೆ, ಮೆಹಂದಿ ಅವರು ಇದ್ದಾರೆ, ಮತ್ತೆ ನಮ್ಮ ಬ್ರೈಡಲ್ ಸೀರೆ ಅವರು ಇದ್ದಾರೆ, ಬ್ರೈಡಲ್ ಲೆಹಂಗಾಸು. ಅದು ಆದ್ಮೇಲೆ ಜ್ಯುವೆಲ್ರಿ. ಜ್ಯುವೆಲ್ರಿಲಿ ಇವಾಗ ರೇಟ್ ತಾವು ಹೇಳ್ದಂಗೆ ತುಂಬಾ ದಿನ ಪ್ರತಿ ದಿನ ರೇಟ್ ಹೆಚ್ಚಕ್ಕೆ ಆಗ್ತಾ ಇದೆ. ಇದಕ್ಕೆ ಇವಾಗ ಗೋಲ್ಡ್ ನೀವು ಲೈಟ್ ವೇಟ್ ಜ್ಯುವೆಲ್ರಿನೂ ನಮ್ಮ ಇವರು ಯಾರು ಎಕ್ಸಿಬಿಟರ್ ಇವಾಗ ಭಾಗಿಸ್ತಾ ಇದ್ದಾರೆ, ಅವರು ಸುಮಾರು ವೆರೈಟೀಸ್ ನಾವು ಯಾವಾಗ ಇದನ್ನ ಅನೌನ್ಸ್ ಮಾಡಿದ್ರೆ ಎರಡು ಮೂರು ತಿಂಗಳ ಹಿಂದೆಯಿಂದ ಅವ್ರನ್ನ ತಯಾರಿಸಿ ನಾಳೆ ಇಲ್ಲಿ ಡಿಸ್ಪ್ಲೇಗೆ ಇಡ್ತಾ ಇದ್ದಾರೆ. ಸೊ ನಿಮ್ಮ ಬಜೆಟ್ ಅಲ್ಲಿ ಮೊದಲೇ ಇವಾಗ ಒಂದು ಹಾರ ತಿಳ್ಕೊಳ್ಳಿ ಐದು ಲಕ್ಷ ಸಿಗ್ತಾ ಇತ್ತು, ಅವಾಗ ಚಿನ್ನ ಐವತ್ತು ಗ್ರಾಮ್ ಇರ್ತಾ ಇದ್ವಿ. ಅದೇ ಇವಾಗ ಹಾರ ಐದು ಲಕ್ಷಕ್ಕೆ ನಿಮ್ಗೆ ಸಿಗತ್ತೆ, ವೇಟ್ ಕಡಿಮೆ ಇರ್ತದೆ. ಸೊ ಲೈಟ್ ವೇಟ್ ಟೆಕ್ನಾಲಜಿಯಿಂದ ಸುಮಾರು ಜ್ಯುವೆಲ್ರಿ ನಿಮ್ಗೆ ಅಲ್ಲಿ ಸಿಗತ್ತೆ. ಡೈಮಂಡ್ ಜ್ಯುವೆಲ್ರಿ ಆಗ್ಬೋದು, ಪೊಲ್ಕಿ ಆಗ್ಬೋದು, ಇನ್ನೂ ಒಂದು ನಮ್ಮ ಹತ್ರ ವೆಂಡರ್ ಇದ್ದಾರೆ, ಡೈಮಂಡ್ ನೆಕ್ಲೆಸ್ ಕೂಡ ಅಲ್ಲಿ ನಿಮ್ಗೆ ಸಿಗತ್ತೆ. ಅದೆಲ್ಲ ನಮ್ಮ ಕನ್ನಡ ನಾಡು ಜನ ಬರಬೇಕು, ನೋಡಬೇಕು. ಅದೆಲ್ಲ ನಿಮ್ಗೆ hundred and one percent satisfaction ಆಗುತ್ತೆ ಅಂತ ನಾವು ಹೇಳ್ತೀವಿ.
ಇಮೋಷನ್ ಇಮೋಷನ್ಗೆ ಮ್ಯಾಚ್ ಆಗಬೇಕು ಅಂದರೆ ನಮಗೆ ಕರೆಕ್ಟ್ ಐಟಮ್ ಸಿಗಬೇಕು, ಬರೇ ಅಮೌಂಟ್ ಇಲ್ಲ, ಒರಿಜಿನಲ್ ಐಟಮ್ ಸಿಗಬೇಕು, ಕರೆಕ್ಟ್ ಐಟಮ್ ಸಿಗಬೇಕು, ನಮಗೆ ಏನು ಬೇಕಾಗಿರೋದು ಐಟಮ್ ಸಿಗಬೇಕು. ಅದು ನಮ್ಮ ನಿಮ್ಮ ಎಲ್ಲರಿಗೆ ಅಲ್ಲಿ ಸಿಗೇ ಸಿಗುತ್ತೆ. ಮತ್ತು ಎಕಾನಮಿ ಆಫ್ the state ಕೂಡ ಇನ್ಕ್ರೀಸ್ ಆಗುತ್ತೆ. ಅದು ನಾನು ಕೆಲವೊಂದು ಸ್ವಲ್ಪ ಇದು ಹೇಳ್ತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಇದು ಸಪೋರ್ಟ್ ಕೊಡಬೇಕು, ಅದ್ರ ಬಗ್ಗೆ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you very much.
ಈ ಎಕ್ಸ್ಪೋ, ಈ ಥರ ಎಕ್ಸ್ಪೋ ಫಸ್ಟ್ ಟೈಮ್ ಆಗ್ತಾ ಇದೆ. ಬೇರೆ ಜ್ಯುವೆಲ್ರಿ ಎಕ್ಸ್ಪೋ ಸೆಪ್ರೇಟ್ ಆಗುತ್ತೆ, ಬ್ರೈಡಲ್ ಸ್ಟೋರಿ ಸೆಪ್ರೇಟ್ ಆಗುತ್ತೆ. ಇದು ಒಂದೇ ಸಲ ತರಕ್ಕೆ ಒಂದೇ ಒಂದು ರೀಸನು that ಯಾರ್ದು ಏನು ಫಂಕ್ಷನ್ ಇದೆಯೋ ಮನೆಯಲ್ಲಿ, ಬರ್ತ್ಡೇ ಫಂಕ್ಷನು, ಮ್ಯಾನು ಮ್ಯಾರೇಜ್ ಫಂಕ್ಷನು, ಇಲ್ಲ ಬೇರೆ ಏನೋ ಫಂಕ್ಷನ್ ಇದ್ದರೆ ಒಂದೇ ಕಡೆ ಎಲ್ಲ ರೇಂಜ್ ಸಿಗತ್ತೆ. ಆ್ಯಂಡ್ ಪ್ಲಸ್ ಇದು nine thirty to nine thirty, so twelve hours ಇದೆ. ಸೊ ಅವ್ರ ಕನ್ವೀನಿಯನ್ಸ್ ಪ್ರಕಾರ ಬಂದು ನೋಡಿ, ಒಂದಿನ ನೋಡಿ, ಸೆಕೆಂಡ್ ಡೇ ಬಂದು, ಮೂರನೇ ದಿನ ಬಂದು ಫೈನಲೈಸ್ ಮಾಡ್ಬೋದು. ಸೊ ಅದೆಲ್ಲ ಅಡ್ವಾಂಟೇಜ್ ಸಿಗುತ್ತೆ. ಆ್ಯಂಡ್ ಪ್ಲಸ್ ಈ ಶೋ ಸ್ಟೋರ್ ಜೊತೆ ನೆಟ್ವರ್ಕಿಂಗ್ ಆಗುತ್ತೆ. ಅದು ಅವರು ಆಮೇಲೆ ಅವ್ರ ಸ್ಟೋರ್ ಜೊತೆಗೆ ಮಾತಾಡಿಬಿಟ್ಟು ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿ ಕಸ್ಟಮೈಸ್ ಜ್ಯುವೆಲ್ರಿ ಮಾಡಬೇಕಂದ್ರೂ ಮಾಡಿಸ್ಬೋದು. ಸೊ ಇದೆಲ್ಲ ಅಡ್ವಾಂಟೇಜ್ ಇದೆ. ಎಲ್ಲರೂ ಬಂದರೆ ಅವ್ರಿಗೆ ಬೆನಿಫಿಟು ಅಂತ ನನ್ ನಮಗೆಲ್ಲರಿಗೂ ಅನಿಸ್ತಾ ಇದೆ.
ಮತ್ತೆ ಮೂರು ದಿವಸ ಅಲ್ಲಿ ಲಕ್ ಬಂಪರ್ ಡ್ರಾ, ಕಾರು ಕಾರ್ ಕೂಡ ಇದೆ ಬಂಪರ್ ಡ್ರಾ. ಆಮೇಲೆ ಡೈಲಿ ಒಂದು ಸಾವಿರ ಯಾರು ಮುಂಚೆ ಬರ್ತಾರೆ, ಆ ಒಂದು ಸಾವಿರ ವಿಸಿಟರ್ಗೆ ಸರ್ಪ್ರೈಸ್ ಗಿಫ್ಟ್ ಕೂಡ ಇದೆ. ಒಂದು ಲಕ್ಷದಲ್ಲಿ ಡೈಮಂಡು ಐಟಮ್ ಸಿಕ್ಕಂಥದ್ದು ಅದೊಂದು ಗ್ರೇಟ್. ಕಲ್ಕತ್ತಾಯಿಂದ ಬರ್ತಾ ಇದೆ ಅದು. ಕಲ್ಕತ್ತಾಯಿಂದ ಒಂದು ಬ್ರ್ಯಾಂಡ್ ಬರ್ತಾ ಇದ್ದಾರೆ. ಅವರು ಒಂದು ಲಕ್ಷ ಒಳ್ಳೆ ಡೈಮಂಡ್ ಐಟಮ್ನ ನಿಮಗೆ ಕೊಡ್ತಾರೆ. ಅದರಿಂದ ಆಮೇಲೆ ಪ್ರತಿಯೊಂದು ನಿಮಗೆ ಬರೀ ಸೀರೆ ಆಗಲಿ, ಲೇಡೀಸ್ಗೆ ಏನು ಬೇಕು, ಜೆಂಟ್ಸ್ಗೆ ಏನು ಬೇಕು, ಯಾವ ರೀತಿ ನಿಮಗೆ ಸೂಟ್ ಬೇಕು, ಶೇರ್ವಾನಿ ಬೇಕು, ಎಲ್ಲ ರೀತಿನೂ ಅಲ್ಲಿ ಇದೆ. ದಯವಿಟ್ಟು ಎಲ್ಲರೂ ಬಂದು ಅದನ್ನ ಸಕ್ಸಸ್ ಮಾಡಬೇಕು. ನಮ್ಮ ಗುರಿ ಇರೋದು ಬ್ರಾಂಡ್ ಬೆಂಗಳೂರು. ಬೆಂಗಳೂರನ್ನ ನಾವು ಬ್ರಾಂಡ್ ಮಾಡಬೇಕು. ಈ ಎಕ್ಸ್ಪೋನಲ್ಲಿ ಫಸ್ಟ್ ಟೈಮ್ ನಾವು ಇದನ್ನ ಇವೆಂಟ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಥ್ರೂಔಟ್ ಇಂಡಿಯಾಲಿ ಇದೊಂದು ಬ್ರಾಂಡ್ ಅಂತ ಮೆಸೇಜ್ ಹೋಗ್ಬೇಕು. ಇದೇ ರೀತಿ ಬ್ರಾಂಡ್ ಕ್ರಿಯೇಟ್ ಮಾಡಿ ನಾವು ನೀವು ಎಲ್ಲರೂ ಸೇರಿ ಬೆಂಗಳೂರನ್ನ ಒಂದು ಬ್ರಾಂಡ್ ಮಾಡೋಣ, ಬೆಂಗಳೂರಿಗೆ ಇನ್ವೆಸ್ಟ್ಮೆಂಟ್ ತರೋಣ, ಬೆಂಗಳೂರನ್ನ ಮ್ಯಾನುಫ್ಯಾಕ್ಚರ್ ಹಬ್ ಮತ್ತೆ ಸೆಲ್ಲಿಂಗ್ ಹಬ್ ಮಾಡೋಣ ಅಂತ ನಮ್ಮ ಗುರಿ.
ಸರ್, ಈಗ.